ಯಾವುದೇ ಥರ ಭ್ರಷ್ಟಾಚಾರಕ್ಕೆ ಅವಕಾಶ ಕೊಡೋದಿಲ್ಲ ಅಂತ ದೇವರ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ. ವಿಶೇಷವಾಗಿ ಮೊದಲನೇ ಮೊಟ್ಟ ಮೊದಲನೇದಾಗಿ ನಮ್ಮ ಸದಸ್ಯರಿಗೆ ಅಭಿನಂದನೆಗಳು ತಿಳಿಸ್ತೀನಿ ಆಯ್ಕೆ ಮಾಡೋದಕ್ಕೆ. ಈಗ ನಮ್ಮ ಈಗ ನಮ್ಮ ನಾಯಕರಾದಂಥ ನಾಗರಾಜನವರು ಹೇಳ್ದಂಗೆ ಎಲ್ಲ ಹಳ್ಳಿಗಳಲ್ಲೂ ಏನು ಒಂದು ಸಮಸ್ಯೆಗಳಿದೆ, ಖುದ್ದು ಪ್ರತಿ ಹಳ್ಳಿಗೂ ಭೇಟಿ ಕೊಟ್ಟು ಅಲ್ಲಿನ ಸಮಸ್ಯೆಗಳು, ಸ್ವಚ್ಛತೆಯ ಮೊದಲಿನ ಸ್ವಚ್ಛತೆ ಇರ್ಬೋದು, ಬೀದಿ ದೀಪ, ನೀರು, ಇವೆಲ್ಲ ಗ ಗಮನದಲ್ಲಿಟ್ಕೊಂಡು ಪ್ರತಿ ಹಳ್ಳಿಗೂ ಭೇಟಿ ಕೊಟ್ಟು ಅಲ್ಲಿರೋ ಜನರ ಸಮಸ್ಯೆಯನ್ನು ಕೇಳಿ ನಮ್ಮ ಪಂಚಾಯತಿ ಕಡೆಯಿಂದ ಏನೆಲ್ಲ ಅವ್ರಿಗೆ ಸೌಕರ್ಯಗಳಿರ್ಬೋದು, ಅವರೆಲ್ಲ ಯಾವ ಕಷ್ಟಗಳನ್ನ ನಾವು ಅವ್ರಿಗೆ ಬಗೆಹರಿಸ್ಬೋದು, ಅದನ್ನ ಪ್ರಾಮಾಣಿಕವಾಗಿ ನಾನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅಷ್ಟೇ ಸರ್.
ಸರ್, ನಿಮಗೆ ಸಿಕ್ಕಿರ್ತಕ್ಕ
ಸರ್, ಲಿಮಿಟೆಡ್ ಲಿಮಿಟಿ ಅಂತ ಬರಲ್ಲ ಇನ್ನು. ಒಂದು
ಟೈಮ್.
ಹೌದು, ಟೈಮೇ ಸಮಯ ಸಮಯ ಮುಖ್ಯ ಅಲ್ಲ. ನಾವು ಆ ಸಮಯ ಸಿಕ್ಕಾಗ ಯಾವ ತರ ಬಳಸ್ಕೊಂಡು ಯಾವ ತರ ನಾವು ಆಡಳಿತವನ್ನು ಮಾಡ್ತೀವಿ ಅಂತ ಹೇಳಿ ನಮ್ಮ ಡಾಕ್ಟರ್ ಸುಧಾಕರ್ ಅಣ್ಣನವರನ್ನ ನೋಡಿ ನಾವು ಸ್ವಲ್ಪ ಕಲ್ತಿದ್ದೇವೆ. ಅವರ ಮಾರ್ಗದರ್ಶನದಲ್ಲಿ ಅವರ ಅವ್ರನ್ನೇ ಒಂದು ಆದರ್ಶ ತಗೊಂಡು ನಾವು ಪಂಚಾಯತಿ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತೀವಿ ಸರ್.
ಈ ದಿನ ತಿಪ್ಪೇನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಚುನಾವಣೆ ಆಗಿದೆ. ಈಗೇನಪ್ಪ ಚುನಾವಣೆ ಅಂದ್ರೆ ಇದು ಒಪ್ಪಂದ ಆಗಿತ್ತು. ಹಿಂದೆ ಏನು ನಮ್ಮ ಕೆ ಎನ್ ಶ್ರೀನಿವಾಸರವರು ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ರು. ಅವ್ರ ತದನಂತರ ನಮ್ಮ ಇನ್ನೊಬ್ಬರ ಸದಸ್ಯರಿಗೆ ನಾವು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಅವತ್ತೇ ಮಾತುಕತೆ ಆಗಿದ್ದು ಮೇರೆಗೆ ಶ್ರೀನಿವಾಸ್ ಅವರು ರಾಜೀನಾಮೆ ಕೊಟ್ಟು ಅದು ಇವತ್ತು ಚುನಾವಣೆ ಆಯಿತು. ಚುನಾವಣೆಯಲ್ಲಿ ಇವತ್ತು ಮುಷ್ಟೂರು ಗ್ರಾಮದ ಯುವ ಮುಖಂಡರಾಗಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಸತೀಶ್ ಇದು ಶಶಿರವರು ಇವತ್ತು ಈ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆ. ಇದಕ್ಕೆ ಕಾರಣಕರ್ತರಾದಂಥ ನಮ್ಮ ಡಾಕ್ಟರ್ ಸುಧಾಕರ್ ಅವರು, ಅದೇ ರೀತಿ ನಮ್ಮ ಮುಖಂಡರಾದಂಥ ರಂಗಪ್ಪನವರು ಮತ್ತು ಎಲ್ಲ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಸದಸ್ಯರು ಎಲ್ರಿಗೂ ಸೇರಿ ಇವತ್ತು ಈ ಒಂದು ಕಾರ್ಯವನ್ನ ಮಾಡ್ಕೊಟ್ಟಿದ್ದಾರೆ. ಇದು ತುಂಬಾ ಸಂತೋಷ ತರ್ತಕ್ಕಂಥ ವಿಷಯ. ಈಗಿನ ಕಾಲದಲ್ಲಿ ಅಧಿಕಾರಕ್ಕಾಗಿ ಬಹಳಷ್ಟು ಕಡೆ ಪಕ್ಷದಿಂದ ಬೇರೆ ಪಕ್ಷಗಳವರು ಕಿತ್ತಾಡ್ತಕ್ಕಂಥದ್ದು, ಜಗಳ ಆಡ್ತಕ್ಕಂಥದ್ದು ಇದೆಲ್ಲ ಇತ್ತು. ಆದರೆ ತಿಪ್ಪೇನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಮೊದಲಿಂದನೂ ಕೂಡ ಯಾವುದೇ ರೀತಿಯ ಆ ಈ ರೀತಿಯ ಕಿತ್ತಾಟಗಳಾಗಲಿ ಅಥವಾ ಬೇರೆ ಬೇರೆ ರಾಜಕೀಯ ಜಿದ್ದಾಜಿದ್ದಿಯಿಂದ ಏನು ಇಲ್ಲಿ ಆಗ್ತಾ ಇದೆ. ನಾವು ಭಾರತೀಯ ಜನತಾ ಪಕ್ಷ ಇವತ್ತೇನು ಈ ಒಂದು ತಿಪ್ಪೇನಹಳ್ಳಿ ಗ್ರಾಮ ಪಂಚಾಯತಿ ಕಳೆದ ಸುಮಾರು ವರ್ಷಗಳಿಂದಲೂ ಕೂಡ ಇಲ್ಲಿ ಅಧಿಕಾರದಲ್ಲಿದ್ದೀವಿ ಡಾಕ್ಟರ್ ಸುಧಾಕರ್ ಅವರ ನೇತೃತ್ವದಲ್ಲಿ. ಹಾಗಾಗಿ ಈ ಸಾರಿನೂ ಕೂಡ ನಮ್ಮ ಶಶಿ ಅವರು ಆ, ಆಯ್ಕೆ ಆಗಿದ್ದಾರೆ ಅಧ್ಯಕ್ಷರಾಗಿ. ಅವರು ಇವತ್ತು ನಾನು ಹೇಳಿದ್ದೆ ಅವ್ರಿಗೆ ಕಿವಿ ಮಾತನ್ನ ಹಾಗಾಗಿ ಈಗಾಗಲೇ ಹೇಳಿದ್ದೀನಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗೋದು ಮುಖ್ಯ ಅಲ್ಲ, ಏನು ಗ್ರಾಮಗಳಲ್ಲಿ ಮೂಲಭೂತ ಸೌಕರ್ಯಗಳೇನಿರ್ತದೆ ಅದು ರಸ್ತೆ ಇರ್ಬೋದು, ನೀರಿರ್ಬೋದು, ಆಮೇಲೆ ಬೀದಿ ದೀಪ ಇರ್ಬೋದು, ಬೇರೆ ಬೇರೆ ಮೂಲಭೂತ ಸೌಕರ್ಯಗಳಿಗೆ ನೀವು ಸ್ಪಂದಿಸಬೇಕು. ಯಾವಾಗಲೂ ಕೂಡ ಹಳ್ಳಿಗಳು ಮತ್ತು ನಮ್ಮ ಆ, ಜನಸಾಮಾನ್ಯ ಕಚೇರಿಗೆ ಬಂದಾಗ ಅವ್ರ ಕೆಲಸ ಕಾರ್ಯ ಮಾಡ್ಕೊಡ್ಬೇಕು. ನಮ್ಮ ಪಕ್ಷಕ್ಕೂ ನಮ್ಮ ಮುಖಂಡರುಗಳಿಗೂ ಸುಧಾಕರ್ ಅವ್ರಿಗೂ ಹೆಸರು ತರಬೇಕು ಅಂತೇಳಿ ಈಗಾಗಲೇ ಮಾತಾಡಿದ್ದೀನಿ. ಆ ರೀತಿ ಅವ್ರು ನಡ್ಕೋಬೇಕು. ನಡ್ಕೊಂಡಾಗ ಮಾತ್ರ ಅವರು ಇವತ್ತು ಇನ್ನೂ ಚಿಕ್ಕ ವಯಸ್ಸು ಯುವಕರಿದ್ದಾರೆ, ಮುಂದಿನ ದಿನಗಳಲ್ಲಿ ಅವರ ರಾಜಕೀಯ ಭವಿಷ್ಯ ಉಜ್ವಲ ಉಜ್ವಲ ಆಗ್ಬೇಕಾದ್ರೆ ಈ ಒಂದು ಕೆಲಸವನ್ನ ಸಿಕ್ಕಿರ್ತಕ್ಕಂಥ ಅವಕಾಶ ಇದೆ, ಅವಕಾಶವನ್ನು ಸದುಪಯೋಗ ಮಾಡ್ಕೊಂಡು.